Welcome to Kolkata, the city of joy, Science City. ಇದೇ ಕೋಲ್ಕತ್ತಾದಲ್ಲಿ ಅತಿಯಾಗಿ ಫೇಮಸ್ ಆಗಿರುವ Science City. ಇಂದು ನಾವು ಸೈನ್ಸ್ ಸಿಟಿಗೆ ಬಂದಿದ್ದೇವೆ. ಬನ್ನಿ ನೋಡೋಣ ಈ ಸೈನ್ಸ್ ಸಿಟಿಯ ಇನ್ನ ಅದ್ಭುತವಾದಂತಹ ದೃಶ್ಯಗಳು.
दूसरे के प्यार में गिरने से तुझे बचा रहा हूँ। सब मुझे भाव दे रही, फिर भी सबको हटा रहा हूँ। तेरे बारे में सबको अच्छी बातें बता रहा हूँ। तेरे लिए मिनी गाड़ी को मैं घर पे मना रहा हूँ। वजन मेरी थोड़ी घटा रहा हूँ। तू लंदन में रहती है, अब भी के अब भी जाके पहली टिकट।
ಮಾರ್ಬಲ್ ಕಲ್ಲಿನಿಂದ ಮಾಡಿದಂತಹ ಪೃಥ್ವಿ. ಈ ಪೃಥ್ವಿ ಮಾರ್ಬಲ್ ಕಲ್ಲಿನಿಂದ ಮಾಡಲಾಗಿದೆ. ಇದು ಎಂಟ್ರೆನ್ಸ್ ಗೇಟ್. ಈ ಒಂದು ಸೈನ್ಸ್ ಸಿಟಿಯ ಒಂದು ಎಂಟ್ರೆನ್ಸ್ ಗೇಟ್ ನಲ್ಲಿ ಇಲ್ಲಿ ಬೇರೆ ಒಂದು ಕಾಲೇಜಿನ ಹುಡುಗರು ಬಂದಿದ್ದಾರೆ, ನೋಡ್ಬೋದು. ಫ್ರೆಂಡ್ಸ್ ಎಲ್ಲ ಇಲ್ಲೇ ಟಿಕೆಟ್ ತಗೊಳ್ತಾ ಇದ್ದಾರೆ. ಬನ್ನಿ ನೋಡೋಣ. ಇಡೀ ಪೃಥ್ವಿವೇ ನಮ್ಮ ಕೈಯಲ್ಲಿದೆ. ಇಲ್ಲಿ ಫ್ರೀಡಮ್ ಫೈಟರ್ ಮೇರಾ ಸಹ ಇಲ್ಲಿನ ಒಂದು ಕೋಲ್ಕತ್ತಾದ ಫ್ರೀಡಮ್ ಫೈಟರ್ ಆಗಿದ್ದಾರೆ. ಬೀರ್ಬಲ್ ಸಾಹಿ, ಇವರೆಲ್ಲರೂ ಕೂಡ ಒಂದು ಕೋಲ್ಕತ್ತಾದ ಫ್ರೀಡಮ್ ಫೈಟರ್ಸ್ಗಳು. ಎಲ್ಲರ ಬಗ್ಗೆಯೂ ಇಲ್ಲಿ ನೀವು ನೋಡ್ಬೋದು, ಎಲ್ಲರ ಮೂರ್ತಿಗಳಿವೆ. ಇದೇ ರೀತಿಯಾಗಿ ಮತ್ತೊಮ್ಮೆ ನೋಡ್ಬೋದು, ಸ್ಕೂಲ್ ಕಾಲೇಜ್ ಹುಡುಗಿಯರು ಎಲ್ಲರೂ ಕೂಡ ಸ್ಕೂಲ್ ಕಾಲೇಜ್ ನೋಡ್ಬೋದು ಎಲ್ಲರೂ ಕೂಡ. Hi bro, thank you. ನೋಡ್ಬೋದು, ಬೇರೆ ಒಂದು ಯೂನಿವರ್ಸಿಟಿದಿಂದ ಹುಡುಗರು ಬಂದಿದ್ದಾರೆ ಈ ಒಂದು ಸೈನ್ಸ್ ಸಿಟಿಯನ್ನು ನೋಡೋಕ್ಕೆ. ಯಾಕಂದರೆ ಇಲ್ಲಿ ಇದ್ದಂಥ ದೃಶ್ಯಗಳು ಒಂದಲ್ಲ ಎರಡಲ್ಲ, ಬಹಳ ಅದ್ಭುತವಾದಂಥ ದೃಶ್ಯಗಳು. ಎಸ್. ಈ ಒಂದು ಅನಾಕೊಂಡ ನನಗೆ ಕರೀತಾ ಇದೆ. ಓ ಮೈ ಗಾಡ್, ಓಹೋ, ಭಯವೇ ರಣರಂಗ. ಆಮೇಲೆ ಹೋಗೋಣ. ಇಲ್ಲಿ ನೋಡ್ಬೋದು, ಬೋರ್ಡ್ ಹಾಕಿದ್ದಾರೆ, "We are waiting for you at the science experimental hall." Yes, ಇದೇನಪ್ಪ, ಬಾತ್ಕೋಳಿನ? ಅಲ್ಲ, ಏನೇ ಇದೆ? ಓಹೋ, ಜಿರಾಫೆ. ಹೌದು ಅಲ್ವಾ? ಅದು ನನಗೆ ಗೊತ್ತಿಲ್ಲ. ಡೈನಾಸೋ, ಡೈನಾಸೋ ಇಂದು ಜಗತ್ತಿನಲ್ಲಿ ಇಲ್ಲ. ಡೈನಾಸೋರನ್ನು ಯಾರೂ ನೋಡಿಲ್ಲ ಇದುವರೆಗೂ. ಡೈನಾಸೋರನ್ನು ಪೃಥ್ವಿಯಲ್ಲಿ ಇರುವರು ಯಾರೂ ಕೂಡ ನೋಡಿಲ್ಲ. ನಾವು ಮೂವಿನಲ್ಲಿ ನೋಡುವಂತಹ ಆ ಒಂದು ಡೈನಾಸೋರ್ನ ಚಿತ್ರಗಳು ಕಾಲ್ಪನಿಕ. ಕಾಲ್ಪನಿಕವಾಗಿ ಈಗಿನ ಒಂದು ಸೈಂಟಿಸ್ಟ್ಗಳು ಈ ರೀತಿ ಇರಬಹುದು, ಅವರ ಒಂದು ಮೂಳೆಗಳನ್ನು ನೋಡಿ ಈ ರೀತಿ ಇರಬಹುದು ಎಂದು ಹೇಳ್ತಾರೆ ವಿನಃ ಇದುವರೆಗೂ ಯಾರೂ ನೋಡಿಲ್ಲ. ಅಲ್ಲಿ ನೋಡ್ಬೋದು, ಸ್ಪೇಸ್ ಸೆಂಟರ್ಸ್ ಇದೆ, ಮಿಸೈಲ್ಸ್ಗಳಿವೆ. ಅಲ್ಲಿ ಹೋಗೋಣ ಬನ್ನಿ. ಮಕ್ಕಳಿಗೆ ಆಟ ಆಡುವಂಥ ಒಂದು ಎಲ್ಲ ರೀತಿಯ ವ್ಯವಸ್ಥೆಯು ಕೂಡ ಇದೆ ಈ ಒಂದು ಸ್ಥಳದಲ್ಲಿ. ಇದೇನಪ್ಪ?
ಗೊತ್ತಿಲ್ಲ, ಬರೀ ಬಾರ್ಸೋದೇ ಬಾರ್ಸೋದು, ಅದೇ ನಮ್ಮ ಕೆಲಸ. ಬಾರ್ಸೋದು ಬಿಟ್ಟು ಮತ್ತೇನೂ ಇಲ್ಲ. ನೋಡಿ, ಒಂದು ಬೇರೆ ಸ್ಥಳಕ್ಕೆ ಎಂಟ್ರಿ ನೋಡ್ಬೋದು. ಇಲ್ಲಿ ನೋಡ್ಬೋದು ವಿದ್ಯಾರ್ಥಿಗಳು, ಬಹಳಷ್ಟು ವಿದ್ಯಾರ್ಥಿಗಳು ಈ ಒಂದು ಸಮೂಹವನ್ನು ನೋಡಲಿಕ್ಕೆ ಬಂದಿದ್ದಾರೆ. ಇಲ್ಲಿ ಒಳಗಿನ ಒಂದು ಅದ್ಭುತವಾದಂಥ ದೃಶ್ಯ. ಇಲ್ಲಿ ಒಂದು ಬಾಲ್ ಇದೆ, ಅದು ಮೇಲ್ಗಡೆ ಹೋಗುತ್ತೆ. ಯಾವ ರೀತಿ ಅಂದ್ರೆ ಇಲ್ಲಿಂದ ಇದು ಹೋಗ್ತಾ ಇಲ್ಲ. I think ಯಾವುದೇ ಪ್ರಾಬ್ಲಮ್ ಇರ್ಬೋದು. ಇಲ್ಲಿ ಒಳಗೆ ಒಂದು ರಿಂಗ್ ನೋಡ್ಬೋದು, ಅಲ್ಲಿ ಒಳಗಡೆ ಬಾಲ್ ನೋಡ್ಬೋದು. ಬಾಲ್ ಅದು ಇಲ್ಲಿಂದ ಬರುತ್ತೆ, ಇಲ್ಲಿಂದ ರೋಲಿಂಗ್ ಸ್ಪೇರ್ ಯಾವ ರೀತಿ ಅನ್ನೋ ನೋಡಿ. ಇವೆಲ್ಲ ಕೂಡ ಒಂದು ರೋಲಿಂಗ್ ಸ್ಪೇರ್ ಇದೆ, ನೋಡ್ಬೋದು. ಓ, ಬೋಕೋನಸಿಕ್ ಫಂಡಮೆಂಟಲ್ ಬಾಲ್ ಇದೆ, ರಿಂಗ್ ಥಿಯರಿ. ಏನಪ್ಪ ಇದು ಅಂತೀರಾ? Air cooler. ಓಹೋ, ಒಳಗಿರುವರು ಯಾರು? ಅವರು ನಾನೇ. Locate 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 locate. ಯಾವುದೇ ರೀತಿಯ ವರ್ಕ್ ಆಗ್ತಾ ಇಲ್ಲ, ಆಗ್ತಾ ಇದೆ, ಫ್ಯಾನ್ ತಿರುಗ್ತಾ ಇದೆ. ಇಲ್ಲಿ ಫ್ಯಾನ್ ನೋಡ್ಬೋದು. ಇಲ್ಲಿ ಎರಡು ಫ್ಲೈಟ್ಗಳಿವೆ, ಎರಡು ಫ್ಲೈಟ್. ಒಂದು ವಿಕಾಮುಖಿ ಆದಾಗ ಹೇಗೆ ಎಂಬುದು ತೋರಿಸ್ತಾ ಇಲ್ಲಿ ನೋಡ್ಬೋದು. ಓಹೋ, ಓ ಮೈ ಗಾಡ್, ಯಾರೇ ನೀನು ಸುಂದರ ಚಲುವೆ, ಒಬ್ಬಳೆ ನಿಂತಿರುವೆ, ಹಸಿರು ಸೀರೆ ಮಲ್ಲಿಗೆ ಮುಡಿದು ಯಾರಿಗೆ ಕಾದಿರುವೆ. ಓ ಓ ನೋಡಿ ಹೇಗಿದ್ದಾಳೆ ನಮ್ಮ ರಾಣಿ. ಭಾರತದ VVIP train, VIP train, metro ಬರ್ತಾ ಇದೆ. ನೀವಿಲ್ಲಿ ನೋಡ್ಬೋದು, ಇದು ಇಲ್ಲಿನ ಮೆಟ್ರೋ ಆಗಿದೆ. ಇದೇನಪ್ಪ ಸೈಕಲ್ ಮೋಟರ್ ಹಾರಿಟ್ಟಿದ್ದಾರೆ ಇವರು. ಮೆಟ್ರೋ ಯಾವ ರೀತಿ ಇದೆ ಮೆಟ್ರೋ? ಎಲ್ಲರೂ ಕೂಡ ಇಲ್ಲೇ ಕುಳಿತುಕೊಂಡು ನೀವೆಲ್ಲ ನೋಡ್ಬೋದು. ಹೋಗಾಯ್ತು ಮೆಟ್ರೋ. ಇದು ಭಾರತದ VIP train ಆಗಿದೆ. ಪ್ರತಿಯೊಬ್ಬರದ್ದು ಬೇರೆ ಬೇರೆ ಕನಸಿರ್ತವೆ. ನಮ್ಮ ಕನಸು ಜೀವನದಲ್ಲಿ ಒಂದ್ಸಲ ಆದ್ರೂ ಹೆಲಿಕಾಪ್ಟರ್ನಲ್ಲಿ ಅಥವಾ ಪ್ಲೇನ್ನಲ್ಲಿ ಕುಂದಿರ್ಬೇಕಂತ ಇಲ್ಲ. ನನ್ನ ಕನಸು ಏನಂದ್ರೆ ಜೀವನದಲ್ಲಿ ಒಮ್ಮೆ ಆದ್ರೂ ನಮ್ಮ ಪ್ರೈವೇಟ್ ಜೆಟ್ ಅನ್ನ ನಾವು ಸ್ವಂತ ಕೊಂಡ್ಕೊಳ್ಬೇಕೆಂಬುದು. ಇಲ್ಲಿ ನೋಡ್ಬೋದು, ಒಂದು ಪ್ರೈವೇಟ್ ಜೆಟ್ ನಿಂತಿದೆ. ಜೆಟ್ ಅಂದ್ರೆ ಅದೊಂದು ರೀತಿ ಹೆಲಿಕಾಪ್ಟರ್ ಇದೆ, ಡಿಫೆನ್ಸ್ ಹೆಲಿಕಾಪ್ಟರ್. ಹಿಂದ್ಗಡೆ ನೋಡ್ಬೋದು ಆ ಒಂದು ಬಿಲ್ಡಿಂಗ್ ಇದೆ. ಆ ಎರಡು ಬಿಲ್ಡಿಂಗ್ ಮಧ್ಯೆ ಒಂದು ಸ್ವಿಮ್ಮಿಂಗ್ ಪೂಲ್ ಇದೆ. ಕನೆಕ್ಟಿವಿಟಿ ಒಂದು ಬಿಲ್ಡಿಂಗ್ ಇಂದ ಇನ್ನೊಂದು ಬಿಲ್ಡಿಂಗ್ಗೆ ಹೋಗೋಕೆ ಕನೆಕ್ಟಿವಿಟಿನೂ ಇದೆ, ಪ್ಲಸ್ ಸ್ವಿಮ್ಮಿಂಗ್ ಪೂಲ್ ಇದೆ. ಯಾರು ಹೇಳಿದ್ರು ಇಂಡಿಯಾ ಡೆವಲಪ್ ಆಗಿಲ್ಲ ಅಂತ? ಆಗ್ತಾ ಇದೆ, ಆದ್ರೆ ಇನ್ನ ಬಹಳ ಸಮಯ ಬೇಕು. ನೋಡ್ಬೋದು, ಇಲ್ಲೊಂದು ಬಿಲ್ಡಿಂಗ್ ಇದೆ, ಇಲ್ಲೊಂದು ಬಿಲ್ಡಿಂಗ್ ಇದೆ. ಆ ಒಂದು ಎರಡು ಬಿಲ್ಡಿಂಗ್ನ ಮಧ್ಯಸ್ಥಿತಿಯಲ್ಲಿ ಇಲ್ಲೊಂದು ಸ್ವಿಮ್ಮಿಂಗ್ ಪೂಲ್ ಇದೆ. ನೋಡ್ಬೋದು, ರೋಪ್ವೇ ನೋಡ್ಬೋದು. ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಆದರೆ ನಾವು ಹೋಗೋದ ಒಂದಿನ ಮೇಲೆ ಹೋಗ್ಬೇಕು. ಆದ್ರೆ ಅಷ್ಟು ಬೇಗ ಈಗ ಜಲ್ದಿ ಬೇಡ, ಇಲ್ಲಿ ಮೇಲೆ ಹೋಗೋಣ. ರೋಪ್ವೇ ರೆಡಿ ಆಯ್ತು, ಈಗ ಮೇಲೆ ಹೋಗುವ ಒಂದು
ಅಂಜಿ ಬರಾಯ್ತು. ಏ ಬರಾಗಿಲ್ಲ.
ಅಂಜಿಕೆ ಬರುವವರು ಬರಬಾರ್ದಮ್ಮ ಅಂಜಿಕೆ. ಅರೇ ಬಾಬಾ, ಅಗರ್ ಜವಾನಿ ಮೇ ಭಿ ಡರ್ ಹೈ ತೋ ಬೇಕಾರ ಹೈ ಜವಾನಿ.
ಏ ಈ ಮನೆ ಸ್ಪೀಡ್ ಬಿಡ ಹಾಕ್ತಾರೆ.
Sir no S, ಇವನೇ ಆ ಘಾತಕ, ಆ ಡಾಕ್ಟರ್, ಆ ಡಾಕ್ಟರ್ ಅಂಜಿಕೆ ಬರ್ತಾ.
Yes baby. Yes. ಅಂಜಿ ಬರತ್ತ ಅಂಜಿ ಬರತ್ತ.
ಏ ನೀನ್ ನಮಗೂ ಅಂಜಿಸ್ಬೇಡ, ನಮಗೂ ಅಂಜಿಸ್ಬೇಡ.
ಏನ್ ನೋಡಿ, ಇದೇನು 2 ನಿಮಿಷ ಮುಂದೆ ಅಲ್ಲಿ ಮುಟ್ಟಿಸ್ಬಿಡ್ತಾರ ನಮ್ದು.
ಅಯ್ಯೋ ಯಪ್ಪ ಬಚಾಲೆ.
वो गार्डन खींचना
ಕೆಳಗಿನ ದೃಶ್ಯಗಳು, ಕೆಳಗಿನ ಮಕ್ಕಳು ಇಷ್ಟಿಷ್ಟು ಕಾಣ್ತಾ ಇದ್ದಾವೆ.
खींच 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 सोच रहे नहीं आप।
ಆ ಒಂದು ಬಿಲ್ಡಿಂಗ್ ನೋಡ್ಬೋದು. ನಾವು ಒಂದು 10 ಅಂತಸ್ತು ಮೇಲೆ ಹೋಗಿದ್ದೇವೆ ಈಗ. Science City ಮೇಲಿಂದ. जीवन तो बस एक दिन खत्म होना है, फिर क्यों डर डर के जीना है? जो मन में आता है वो सब कुछ करना है. ಏನಾಗಲಿ ಮುಂದೆ ಸಾಗು ನೀ ಬಯಸಿಸಲ್ಲ. ಯಾಕೆ ನಗ್ತಾ ಇದ್ದೀರಿ ಕಂದ ಮಗಳೇ? ಇಲ್ಲ, ನಮ್ಮ ದೋಸ್ತ ಒಂದು ಏನ್ ಹೇಳ್ಬೇಕು, ಅಂಜಿ ತಲೆ ಕೆಟ್ಟ ಮಕ್ಕೊಂಡಿದ್ದಾನೆ. ಇರ್ಲಿ ಪಾಪ, ಏನಾಗ್ಬೇಕು. ಮತ್ ಏನ್ ಡೆಸ್ಟಿನೇಷನ್ ಇಷ್ಟು ಬೇಗ ಬಂತ? ಏನಪ್ಪ, 100 ರೂಪಾಯಿ ಕೊಟ್ಟಿದ್ದೇವೆ, ಇನ್ನೂ ಒಂದ್ಸಲ ಮ್ಯಾಗ ಹೋಗು.
75.
ಪ್ರತಿಯೊಬ್ಬರು 75 ಮಗ, ಪ್ರತಿಯೊಬ್ಬರು 75. ಬಂದಾಯ್ತು, ನಾವು ಇಳದಾಯ್ತು. ನಮ್ಮ ನಡೆ ಮುಂದಿನ ಕಡೆ ನಡುವೆ ಹೋಗೋಣ. ಚಲೋ. ಎಕ್ಸೈಟ್.